ಭ್ರಷ್ಟ ಕಾಂಗ್ರೆಸ್.
ಎಸ್ ಟಿ ನಿಗಮದಲ್ಲಿ ಇರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಇಡೀ ಸ- ಸರ್ಕಾರನೇ ಕರ್ನಾಟಕದಲ್ಲಿ ಸರ್ಕಾರನೇ ತಲೆ ತೆಗೆಸ್ತಕ್ಕಂಥ ಕೆಲಸವನ್ನ ಮಾಡಿದೆ. ಈಗ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರ ಮಾಡಿದೆ. ಹೇಗೆ ನಡೀತು ಅಂತಕ್ಕಂಥ ನಾನು ವಿಚಾರ ಮಾಡ್ಬೇಕಲ್ಲ. ಇದಕ್ಕೆಲ್ಲ ಕಾರಣ ಎಫ್ ಡಿ ಅಂದ್ರೆ ಫೈನಾನ್ಸ್. ಹಣಕಾಸಿನ ಮಂತ್ರಿ ಯಾರು? ಮುಖ್ಯಮಂತ್ರಿಗಳೇ ಹಣಕಾಸಿನ ಮಂತ್ರಿ. ದುಡ್ಡೆಲ್ಲ ಅದಕ್ಕೆ ಹೋದ್ಮೇಲೆ ತಾನೇ ಎಲ್ಲಾ ಖಾತೆಗಳಿಗೂ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವರು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮುಖ್ಯ ಕಾರ್ಯದರ್ಶಿ. ಅವರಿಗೆ ಗೊತ್ತು ಯಾವ ಖಾತೆಯಲ್ಲಿ ಎಷ್ಟೆಷ್ಟು ಹಣ ಹೋಗಿದೆ ಅಂತಕ್ಕಂಥದ್ದು ಗೊತ್ತವ್ರು. ಈಗ ಇವ್ರಿಗೆ ಒಂದು ಮಂತ್ರಿಗಿರಿ ಕೊಟ್ಬಿಟ್ರು, ಮಂತ್ರಿನೇ ದೊಡ್ಡದಾಗ್ಬಿಡ್ತೀವಿ. ಆ ಖಾತೆಯಲ್ಲಿ ಎಷ್ಟು ದುಡ್ಡಿದೆ, ಅದಕ್ಕೆ ಯಾರು ಯಾರು ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ಇವ್ರಿಗೆ ಗೊತ್ತಿಲ್ಲ. ಅಲ್ಲಪ್ಪ, ಎಸ್ ಟಿ ಹುಡುಗರಿಗೆ ಸ್ಕಾಲರ್ಶಿಪ್ ಹಣ, ಎಸ್ ಟಿ ಬಡ ರೈತರಿಗೆ ಬೋರ್ವೆಲ್ ಹಾಕಿಸ್ಕೊಡ್ತಕ್ಕಂಥದ್ದು, ಆಮೇಲೆ ನೇರ ಸಾಲ ಕೊಡ್ತಕ್ಕಂಥದ್ದು, ಚರಂಡಿಗಳು ಮಾಡ್ತಕ್ಕಂಥದ್ದು, ವಾಲ್ಮೀಕಿ ಭವನ ಕಟ್ಟಿಸ್ತಕ್ಕಂಥದ್ದಕ್ಕೆ ಇದು ಮೀಸಲಿರ್ತಕ್ಕಂಥ ಹಣ ಇದೆ. ಇದನ್ನ ಇವರು ಏಕಾಏಕಿ ಎಲ್ಲಿ ಕೊಡ್ತಾರೆ ಗೊತ್ತಾ? ಎಲೆಕ್ಷನ್ ಇದೆ, ತೆಲಂಗಾಣಕ್ಕೆ ಕೊಡ್ತಾರೆ ನೋಡಿ, ಹೈದರಾಬಾದ್ ಕೊಡ್ತಾರೆ ನೋಡಿ. ಆ ರಿಸರ್ವ್ ಬ್ಯಾಂಕ್ನವರು ಈಗಾಗಲೇ ಅವರೊಂದು ಸಿ ಬಿ I ಕೊಡ್ಬೇಕಂತ ಏನೋ ತೀರ್ಮಾನ ಮಾಡಿದ್ದಾರೆ, ಯೂನಿಯನ್ ಬ್ಯಾಂಕ್. ಆಮೇಲೆ ಆ ಯೂನಿಯನ್ ಬ್ಯಾಂಕ್ನವರು ಅವ್ರೇನ್ ಮಾಡ್ತಾರೆ, ಇದೊಂದು ಎಂ ಜಿ ರೋಡ್ ನಲ್ಲಿ ಒಂದು ಅದು ಒಂದು ಸಬ್ ಬ್ಯಾಂಕ್ ಇದೆ, ಆ ಬ್ಯಾಂಕಿಗೆ ವರ್ಗಾವಣೆ ಮಾಡ್ತಾರೆ. ಅಲ್ಲಿಂದ ಇವರು ತೆಲಂಗಾಣ ಮತ್ತು ಹೈದರಾಬಾದ್ ಯಾವ ಖಾತೆಗಳಿಗೆ ಎಷ್ಟೆಷ್ಟು ಹಣ ಬೇಕು ಅದನ್ನೆಲ್ಲ ವರ್ಗಾವಣೆ ಮಾಡ್ತಾರೆ. ಅದು ಸೂಪರಿಂಟೆಂಡೆಂಟ್ ವಿಚಾರಕ್ಕೆ ಬರೋದಿಲ್ಲ, ಗಮನಕ್ಕೆ ಬರೋದಿಲ್ಲ. ಆಮೇಲೆ ಹೋಗಿ ಎಂ ಡಿ ಕೇಳ್ತಾರೆ, ಏನ್ ಸರ್ ಇಷ್ಟು ದುಡ್ಡು ವರ್ಗಾವಣೆ ಆಗಿದೆ ಅಂದ್ರೆ, ಸುಮ್ಮನೆ ನಿಮ್ಗೆ ಯಾಕೆ ಒಂದ್ ಸ್ವಲ್ಪ ದಿವಸ ಅಂತ ಹೇಳಿ. ಎಂ ಡಿ ಅವರು ಮತ್ತು ಬ್ಯಾಂಕಿನ ಅಧಿಕಾರಿಗಳು, ಕಾಂಗ್ರೆಸ್ ಸರ್ಕಾರ ಯಾವಾಗ ಬರಲಪ್ಪ, ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಇದು. ನೀವೇ ನೋಡಿದಿರಿ, ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಯಾರೋ ಒಬ್ಬ D Y S P George ಅವರು ನನಗೆ ಮಾನಸಿಕವಾಗಿ ಹಿಂಸೆ ಕೊಟ್ರು ಅಂತ ಹೇಳ್ಬಿಟ್ಟು ಜಾರ್ಜ್ ಅನ್ನ ರಾಜೀನಾಮೆ ತಗೊಂಡ ತಕ್ಷಣ ಗಣಪತಿ ಭಟ್ ಯಾಕೆ ಮಾಡಬಾರ್ದು ಅಂತೆಲ್ಲ ಇವರೆಲ್ಲ. ಅದೇ ಬೇರೆ ನಾಗೇಂದ್ರನೊಬ್ಬನ್ನೇ ದೂಷಣೆ ಮಾಡೋದಲ್ಲ, ಈ ಜವಾಬ್ದಾರಿ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಇದೆ. ಈ ಯಾಕೆ ಹೇಳ್ಬೇಕ್ರಿ ಇಂಥ ಸರ್ಕಾರ? ಆಮೇಲೆ ನಾವು ಎಸ್ ಸಿಗಳು ಉದ್ಧಾರ ಮಾಡ್ತೀವಿ, ಎಸ್ ಸಿಗಳು ಉದ್ಧಾರ. ಎರಡು ಎರಡು ಕಾಂಗ್ರೆಸ್ ಲೀಡರ್ಗಳು, ಎರಡು ಎರಡು ಜನ ಇದ್ದಾರೆ ಇಲ್ಲಿ ಎಂ ಎಲ್ ಎಗಳು.
ಒಂದು ಬಿಜಿಕೆರೆನ ಮತ್ತೊಂದು ರಾಮಪುರದ. ಯಾಕ್ರಿ ಎಂ ಎಲ್ ಆಗ್ಬೇಕು? ನನ್ನಂತನಾಗಿದ್ರೆ ಪಾರ್ಟಿಯನ್ನು ಕಿತ್ಕೊಸಿದ್ದೆ, ಅದನ್ನ ಅವನು ಪಾರ್ಟಿಯನ್ನು ಕಿತ್ಕೊಸಿರಿ ಅಂತ ಹೇಳ್ತಿದ್ದೆ. ಆ ಧೈರ್ಯ ಇರಬೇಕು ನಿಮಗೆ. ಇಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಟ್ಟು ಹೋಗ್ತಿದ್ದೆ ಮನೆಗೆ. ಆ ಧೈರ್ಯ ಇಲ್ಲ. ಆ ಧೈರ್ಯ ಇದೆ ಅಂದ್ರೆ ನಿಮ್ಗೆ ಆ ಕೆಲಸ ಮಾಡ್ರಿ ನೀವು. ಬರಗಾಲ ಬಂತು, ಎಲ್ಲೇ ಗೋಶಾಲೆಗಳು ಮಾಡಲಿಲ್ಲ ನೀವು. ನನ್ನ ಕಾಲದಲ್ಲಿ ಎಷ್ಟು ಗೋಶಾಲೆ ಮಾಡಿದ್ದೆ, ಹತ್ತು ಹದಿನೈದು ಗೋಶಾಲೆಗಳು ಮಾಡಿದ್ದೆ ನಾನು. ಒಂದು ಗೋಶಾಲೆ ನಿಮ್ಗೆ ತೆಗಿಯಕ್ಕೆ ನಿಮ್ಗೆ ಯೋಗ್ಯತೆ ಆಗ್ಲಿಲ್ಲ ನಿಮ್ಗೆ. ಏನ್ ಮಾಡ್ಬೇಡ್ರಿ ಸಿದ್ದರಾಮಯ್ಯ ಅವರೇ? ಬರಗಾಲ ಬಂದಾಗ ಮತ್ತೆ ರೈತರ ಸಾಲ ಮನ್ನಾ ಮಾಡುವ.